ಹಲೋ ವೀವರ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇನ್ನು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ನನಗೂ ಇನ್ನೂ ಇನ್ಸ್ಪಿರೇಷನ್ ಬರುತ್ತೆ. ಅಂದರೆ ನಾನು ಇನ್ನೂ ಒಳ್ಳೆ ಒಳ್ಳೆ ರೀತಿ ವಿಡಿಯೋ ಮಾಡಬೇಕು ಅಂತ ನನಗೂ ಒಂದು ಪ್ರೋತ್ಸಾಹ ನೀಡ್ದಂಗೆ ಆಗುತ್ತೆ. ಸೊ ಹಾಗಾಗಿ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದೀನಿ. ಇನ್ನು ವ್ಲಾಗ್ ಶುರು ಮಾಡೋಣ. ಇವತ್ತು ನಮ್ಮ ಮನೇಲಿ ಯಾವ ಥರ ಗಿಣ್ಣು ಮಾಡ್ತೀವಿ ಅಂತಂತ ತೋರಿಸ್ತಿದ್ದೀನಿ. ನಮ್ಮ ಮನೇಲಿ ನಮ್ಮ ಅಜ್ಜಿನೇ ಮಾಡೋದು ಗಿಣ್ಣು. ನನಗೆ ಬರಲ್ಲ ಅಷ್ಟೊಂದು. ಸೊ ನಮ್ಮ ಅಜ್ಜಿನೇ ಗಿಣ್ಣು ಮಾಡೋದು. ತುಂಬ ಚೆನ್ನಾಗಿ ಮಾಡ್ತಾರೆ ಕಣ್ರಿ ನಮ್ಮ ಅಜ್ಜಿ ಗಿಣ್ಣು. ಟೇಸ್ಟ್ ಅಂತೂ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿ ಮಾಡ್ತಾರೆ. ಇನ್ನು ಟ್ರೆಡಿಷನಲ್ ಆಗಿ ಮಾಡ್ತಾರೆ. ಏನು ಒಂಥರ ಈಗ ಮಾಡ್ತಾರಲ್ವ, ಸೊ ಆ ಥರ ಏನು ಮಾಡಲ್ಲ. ಏನು ಒಲೆ ಮೇಲೊಂದು ಮಾಡಲ್ಲ, ಗ್ಯಾಸ್, ಮಾಮೂಲು ಗ್ಯಾಸ್ ಮೇಲೆ ಮಾಡ್ತಾರಷ್ಟೆ. ನಮ್ಮ ಅಜ್ಜಿ ತುಂಬ ಚೆನ್ನಾಗಿ ಎಷ್ಟು ಅಂದರೆ ಗಿಣ್ಣು ಹೆಂಗಿರುತ್ತೆ ಗೊತ್ತು, ಹಂಗೆ ಬಾಯಲ್ಲಿ ಇಟ್ಬಿಟ್ರೆ ಕರಗೋಗ್ಬಿಡುತ್ತೆ, ಆ ಥರ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಹಾಗಾಗಿ ನಿಮಗೂ ಒಂದು ವಿಡಿಯೋ ಮಾಡಿ ತೋರ್ಸೋಣ ಅಂತಂತ ವಿಡಿಯೋ ಮಾಡ್ತಿದ್ದೀನಿ. ನಮ್ಮ ಆಕಳವಲ್ಲ ಇವು, ಯಾರೋ ನಮ್ಮ ತಾತನ ಫ್ರೆಂಡು ಅವ್ರ ಆಕಳ ಕರು ಹಾಕಿತ್ತಂತೆ. ಪಾಪ ಗಟ್ಟಿ ಹಾಲು ತಂದು ಕೊಟ್ಟಿದ್ದರು. ಗಟ್ಟಿ ಹಾಲು ಅಂತಂದರೆ ಅವತ್ತು ಕರ ಹಾಕಿರುತ್ತಲ್ವ, ಫಸ್ಟ್ ಟೈಮು ಕರ ಹಾಕಿದ ಮೇಲೆ ಕರೀತಾರಲ್ವ, ಅವೇ ಗಟ್ಟಿ ಹಾಲು. ಮತ್ತು ನೆಕ್ಸ್ಟ್ ಟೈಮ್ ಕರಿಯೋವು ಅಷ್ಟೊಂದು ಗಟ್ಟಿ ಆಗಲ್ಲ. ಸೊ ಪಾಪ ಗಟ್ಟಿ ಹಾಲೇ ನಮಗೆ ತಂದು ಕೊಟ್ಟಿದ್ದರು. ನೋಡಿ ಎಷ್ಟೊಂದು ತಂದು ಕೊಟ್ಟಿದ್ದಾರೆ ಅಂತ. ಪಾಪ ಅವೆಲ್ಲ ಸ್ವಲ್ಪ ಗಟ್ಟಿ ಹಾಲು, ಅದರೊಳಗಡೆ ಮಾಮೂಲು ಹಾಲೂ ಮಿಕ್ಸ್ ಮಾಡ್ಕೋಬೋದು ನಾವು. ಅವರು ಪಾಪ ಗಟ್ಟಿ ಹಾಲೇ ಭಾಳ ತಂದು ಕೊಟ್ಟಿದ್ದರು. ಅದರೊಳಗಡೆ ಒಂದು ಸ್ವಲ್ಪ ಮಾಮೂಲಿ ಹಾಲು ನಮ್ಮ ಮಕ್ಕಳವೇ ಮಿಕ್ಸ್ ಮಾಡ್ಕೊಂಡ್ವಿ. ಯಾಕಂದರೆ ಸ್ವಲ್ಪ ಗಿಣ್ಣು ಅಂತಂದರೆ ನಮ್ಮ ಮನೇಲಿ ತುಂಬ ಚೆನ್ನಾಗಿ ಇಷ್ಟಪಟ್ಟು ನಾವು ಹುಡುಗರು ಸಮೇತ, ನನ್ನ ಮಕ್ಕಳು ಸಮೇತ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಹಾಗಾಗಿ ನಮ್ಮ ಮನೇಲಿ ಗಿಣ್ಣು ಭಾಳನೇ ನಾವು ಮಾಡೋದು. ನೋಡಿ ನನ್ನ ಮಗ ಫುಲ್ಲು ಅವ್ರ ಅಜ್ಜಿಗೆ ಎಲ್ಪ್ ಮಾಡ್ತಿದ್ದಾನೆ. ಇನ್ನು ಏನೂ ಇಲ್ಲ, ಫಸ್ಟು ಏಲಕ್ಕಿ ಮತ್ತು ಒಣಶುಂಠಿ ಅಂತೀವಲ್ವ ನಾವು, ಅಂಗಡಿಯಲ್ಲಿ ಸಿಗುತ್ತೆ. ಅದು ಅಂಗಡಿಯಲ್ಲಿ ಸಿಗೋದು ಅಷ್ಟೊಂದು ಚೆನ್ನಾಗಿರಲ್ಲ. ಇಲ್ಲಿ ಈ ಕಾಸ್ವಾರ ಅಂಗಡಿ ಅಂತ ಇರುತ್ತೆ ದುರ್ಗದಲ್ಲಿ, ಅಲ್ಲಿ ಹೋಗ್ಬಿಟ್ರೆ ಒಂದು ಸ್ವಲ್ಪ ಒಣಶುಂಠಿ ಅಂತಂದರೆ ಅಲ್ಲಿ ತುಂಬ ಚೆನ್ನಾಗಿರೋದು ಸಿಗ್ತತೆ. ಅಲ್ಲಿಂದ ನಾನು ಯಾವಾಗ್ಲೂ ಹಿಂಗೆ ಶೀತ ಏನನ್ನ ಆದರೆ ಒಣಶುಂಠಿ, ಶುಂಠಿ ಕಾಫಿ ಮಾಡ್ತಿರ್ತೀನಿ ಭಾಳ ನಮ್ಮ ಮನೇಲಿ. ಸೊ ಯಾವಾಗಲೂ ನಮ್ಮ ಮನೇಲಿ ಶುಂಠಿ, ಒಣಶುಂಠಿ ಭಾಳ ಮನೇಲಿ ಇಟ್ಕೊಂಡಿರ್ತೀನಿ ನಾನು ಯಾವಾಗ್ಲೂ. ಇತ್ತಲ್ವ, ಫಸ್ಟು ಏಲಕ್ಕಿ ಮತ್ತು ಒಣಶುಂಠಿನ ಕ್ಲೀನಾಗಿ ಜಜ್ಜಿಬಿಟ್ಟು ಪುಡಿ ಮಾಡಿಕೊಂಡು ಆ ಸೈಡ್ ಒಳಗಡೆ ಹಾಲು ಪಾತ್ರೆ ಒಳಗಡೆ ಹಾಲು ಇಟ್ಕೊಂಡಿದ್ದಾಳಲ್ವ, ಅದರೊಳಗಡೆ ಪುಡಿ ಮಾಡಿ ಹಾಕ್ಕೊಂಡ್ಲು ಅಜ್ಜಿ. ಹಾಕ್ಕೊಬಿಟ್ಟು ಇನ್ನು ಬೆಲ್ಲ ಕರ್ಗಂಗೆ ಇಲ್ಲ ಕಣ್ರಿ, ಎಷ್ಟು ಇದು ಮಾಡಿದ್ರೂ ಕರ್ಗಂಗಿಲ್ಲ. ಅದು ಬೆಲ್ಲದಲ್ಲಿ ಒಂದು ಸ್ವಲ್ಪ ಕಡ್ಡಿ ಕಸರು ಏನನ್ನ ಇರುತ್ತಲ್ವ, ಸೊ ಹಾಗೆ ಹಾಕಬಾರ್ದು ಬೆಲ್ಲ ಪಾತ್ರೆ ಒಳಗಡೆ. ನಾವು ಏನು ಮಾಡಬೇಕಪ್ಪ ಅಂದರೆ, ಒಂದು ಸಣ್ಣ ಪಾತ್ರೆಯಲ್ಲಿ ಅಜ್ಜಿ ಇಟ್ಕೊಂಡಿದ್ದಾಳೆ ನೋಡಿ, ಆ ಥರ ಪಾತ್ರೆ ಒಳಗಡೆ ಒಂದು ಸ್ವಲ್ಪ ಹಾಲು ಹಾಕ್ಕೊಬಿಟ್ಟು, ಬೆಲ್ಲ ಹಾಕ್ಕೊಬಿಟ್ಟು ಕ್ಲೀನಾಗೆಲ್ಲ ಕರಗಿಸ್ಕೊಂಡು ಆಮೇಲೆ ಸೋಸ್ಕೋಬೇಕು.
ಇದರೊಳಗಡೆ ಪಾತ್ರೆ ಒಳಗಡೆ ಆ ಥರ ಮಾಡ್ತಾಳೆ. ಯಾಕಂದರೆ ಬೆಲ್ಲದಲ್ಲಿ ಮಣ್ಣು, ಸಣ್ಣ ನುಚ್ಚು ಒಂಥರ ಮಣ್ಣಿರುತ್ತೆ, ಮತ್ತು ಕಡ್ಡಿ ಏನಾದರೂ ಹಿಂಗೆ ವೇಸ್ಟೇಜು ಇರುತ್ತಲ್ವ. ಸೊ ಹಾಗಾಗಿ ಸುಮ್ಮನೆ ಡೈರೆಕ್ಟಾಗಿ ಹಾಕೋ ಬದಲು ಆ ಥರ ಒಂದು ಸ್ವಲ್ಪ ಸಣ್ಣ ಪಾತ್ರೆ ಒಳಗಡೆ ಬೆಲ್ಲ ಎಲ್ಲ ಹಾಕ್ಕೊಬಿಟ್ಟು ಒಂದು ಸ್ವಲ್ಪ ಹಾಲು ಹಾಕ್ಕೊಬಿಟ್ಟು ಎಲ್ಲ ಕ್ಲೀನಾಗಿ ಬೆಲ್ಲ ಕರಗೋ ಹಾಗೆ ಎಲ್ಲ ಕಲಿಸ್ಕೊಂಡು ಆಮೇಲೆ ಎಲ್ಲ ಒಂದು ಪಾತ್ರೆ ಒಳಗಡೆ ಸೋಸ್ಕೊಬಿಡ್ಬೇಕು. ಆಗ ನಮಗೇನು ಬೆಲ್ಲದಲ್ಲಿ ಮಣ್ಣು ಆಗಲಿ ಏನೂ ಆಗಲಿ ಬಾಯಿಗೆ ಸಿಗಲ್ಲ, ತುಂಬ ಚೆನ್ನಾಗಾಗುತ್ತೆ ಗಿಣ್ಣು. ಸೊ ಹಾಗಾಗಿ ಆ ಥರ ಮಾಡ್ತಿದ್ದಾಳೆ ಅಜ್ಜಿ. ನೋಡಿ, ಬೆಲ್ಲ ಎಷ್ಟು ಇದು ಮಾಡಿದ್ರೂ ಕರಗಂಗೆ ಇಲ್ಲ. ಅದಕ್ಕೆ ಪಾಪ ಕುಟ್ಟವಳ್ಳಿಗೆ ಹಾಕಿ ಫುಲ್ಲು ನುಣ್ಣಗೆ ಜಜ್ಜಿಬಿಟ್ಟು ಅಜ್ಜಿ ಆಮೇಲೆ ಪಾತ್ರೆ ಒಳಗಡೆ ಹಾಕ್ಕಂತಿದ್ದಾಳೆ. ಅದು ಫುಲ್ಲು ನಾವು ಉಂಡೆ ಬೆಲ್ಲ ಬಳಸೋದು, ಅಚ್ಚು ಬೆಲ್ಲ ಬಳಸಲ್ಲ. ಅಚ್ಚು ಬೆಲ್ಲ ಈಗ ಯಾಕೋ ಫುಲ್ ಹುಳಿ ಬರ್ತಿದೆ ಕಣ್ರಿ. ಟೀ ಮಾಡೋಕ್ಕೆ ಒಂದು ಸ್ವಲ್ಪ ಟೀ, ಒಂದು ಸ್ವಲ್ಪ ಹಾಲು ಬಿಸಿ ಮಾಡಿ ಹಾಕ್ಬಿಟ್ರೆ ಸಾಕು, ಫುಲ್ ಒಡೆದೋಗ್ಬಿಡುತ್ತೆ ಅಚ್ಚು ಬೆಲ್ಲ. ಸೊ ಹಾಗಾಗಿ ನಾವು ಆಗಿಂದ ಅಚ್ಚು ಬೆಲ್ಲನ ಯೂಸ್ ಮಾಡೋದು ಬಿಟ್ಬಿಟ್ಟಿದ್ದೀವಿ. ಹುಳಿ ಭಾಳ ಬರುತ್ತೆ ಅಚ್ಚು ಬೆಲ್ಲ. ಈ ಉಂಡೆ ಬೆಲ್ಲ ಅಂತೀವಲ್ವ ನಾವು, ಒಂದು ಸ್ವಲ್ಪ ಉಂಡೆ ಬೆಲ್ಲ ತುಂಬ ಚೆನ್ನಾಗಿರುತ್ತೆ, ಹುಳಿ ಇರಲ್ಲ. ಕಾಫಿ ಟೀ ಆಗ್ಲಿನೂ ಏನೂ ಒಡಿಯಲ್ಲ. ಸೊ ಹಾಗಾಗಿ ನಾವು ಉಂಡೆ ಬೆಲ್ಲನೇ ಬಳಸೋದು. ಫುಲ್ ಗಟ್ಟಿ ಇರುತ್ತೆ ಬೆಲ್ಲ. ನೋಡಿ ಎಷ್ಟು ಗಟ್ಟಿ ಇದೆ ಅಂತ. ಆ ಥರ ಅಜ್ಜಿ ಒಂದು ಮಾಡ್ತಿದ್ದಾಳಲ್ವ, ಸ್ವಲ್ಪ ಸ್ವಲ್ಪನೇ ಹಾಲು ಬಾಟ್ಲಿ ಒಳಗಡೆ ಇದ್ವು, ಹಾಲು ಹಾಕ್ಕೊಬಿಟ್ಟು ಇನ್ನು ಬೆಲ್ಲ ಎಲ್ಲ ಕ್ಲೀನಾಗಿ ಕರಗಿಸ್ಕೊಂಡು ಬಿಟ್ಟು ಇನ್ನು ಅದರ ಒಳಗಡೆ ಪಾತ್ರೆ ಒಳಗಡೆ, ದೊಡ್ಡ ಪಾತ್ರೆ ಒಳಗಡೆ ಸೋಸ್ಕೊಂತಾಳೆ ಅಜ್ಜಿ. ನನ್ನ ಮಗ ಫುಲ್ಲು ತರಲೆ ಮಾಡ್ತಿದ್ದ, ಚಮಚ ಅದ್ರೊಳಗಡೆ ಬಿಟ್ಬಿಟ್ಟಿದ್ದಾನೆ ಪಾತ್ರೆ ಒಳಗಡೆ, ಹಾಲೊಳಗಡೆ. ಇನ್ನು ಅವ್ರ ಅಜ್ಜಿ ತೆಗೆದು ಇನ್ನು ಸೈಡಿಗೆ ಇಟ್ಲು. ನೋಡಿ ಈ ಥರ ಕೈಯಲ್ಲಿ ಅದು ಫುಲ್ಲು ಚಮಚದಲ್ಲಿ ಎಷ್ಟೊತ್ತಂತ ನಾವು ಇದು ಮಾಡ್ತೀವಿ. ಸೊ ಹಾಗಾಗಿ ಕೈಯಲ್ಲೇ ಕ್ಲೀನಾಗಿ ಬೆಲ್ಲನ ಕರಗಿಸ್ಕೊಂಡ್ಲು. ಕರಗಿಸ್ಕೊಂಡು ಆದಮೇಲೆ ಸೋಸ್ತಿದ್ದಾಳೆ ನೋಡಿ, ಇನ್ನೂ ಎಷ್ಟು ಬೆಲ್ಲ ಇದೆ ಪಾತ್ರೆ ಒಳಗಡೆ ಅಂತ. ಒಂದು 2-3 ಸತಿ ಹಾಗೆ ಮಾಡಿದ್ಲು. ಈ ಥರ ಜಜ್ಜೋದು ಮತ್ತು ಹಾಲು ಹಾಕ್ಕೊಳೋದು ಮತ್ತು ಎಲ್ಲ ಕರಗಿಸೋದು ಮತ್ತು ಸೋಸೋದು ಪಾತ್ರೆ ಒಳಗಡೆ, ಇದೇ ಆಗ್ಬಿಡ್ತು ನಮ್ಮ ಅಜ್ಜಿದು. ಅಂದರೆ ಸ್ವಲ್ಪ ಪ್ರೊಸೆಸ್ ಭಾಳ ಇರುತ್ತೆ, ತಿನ್ನೋಕೆ ಮಾತ್ರ ಫುಲ್ಲು ಟೇಸ್ಟಿಯಾಗಿರುತ್ತೆ ಪ್ರೊಸೆಸ್ ಭಾಳ ಇದ್ರೂ. ನಮಗಂತ ನಮ್ಮ ಮನೇಲಿ ತುಂಬಾ ಇಷ್ಟಪಟ್ಟು ತಿಂತೀವಿ ನಾವು ಇದನ್ನು, ಗಿಣ್ಣನ್ನ. ಈ ರೀತಿ ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ ಯಾವ ರೀತಿ ಇರುತ್ತೆ ಅಂತ. ಈಗ ಅದನ್ನೆಲ್ಲ ಕರಗಿಸ್ಬಿಟ್ಟು ಹಾಕಿದಾರಲ್ವ, ಒಂದು ದೊಡ್ಡ ದೊಡ್ಡ ಕುಕ್ಕರು, ಅಂದರೆ 10 ಲೀಟ್ರಿನ ಕುಕ್ಕರ್ ಇದೆ ನಮ್ಮ ಮನೇಲಿ. ಆ ಕುಕ್ಕರ್ ಒಳಗಡೆ ಇಟ್ಬಿಟ್ರೆ ಕರೆಕ್ಟಾಗಿ ಆಗುತ್ತೆ. ಏನಿಲ್ಲ, ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ಬಟ್ಲು, ಚಿಕ್ಕದು ಬಟ್ಲಿರುತ್ತಲ್ವ, ನೋಡಿ ಇದೇ ಕುಕ್ಕರು ಇದು, ಇದ್ರೊಳಗಡೆ ಚಿಕ್ಕದು ಬಟ್ಲಿರುತ್ತೆ. ಆ ಬಟ್ಲನ್ನ ಫುಲ್ಲು ಅಂದರೆ ಉಲ್ಟಾ ಇಡ್ತೀವಿ. ಕಲ್ಲೂ ಇಡ್ಬೋದು, 3 ಕಲ್ಲು ಇಟ್ಬಿಟ್ಟು ಅದ್ರ ಮೇಲೂ ಪಾತ್ರೆ ಇಡ್ಬೋದು. ಇಲ್ಲ ನಾವು ಈ ಥರ ಒಂದು ಚಿಕ್ಕದು ಬಟ್ಲು ಇಟ್ಬಿಡ್ತೀನಿ ನೋಡಿ. ಈ ಥರ ಬಟ್ಲು ಇಟ್ಬಿಟ್ಟು ಆ ಪಾತ್ರೆನ ಆ ಬಟ್ಲದ ಮೇಲೆ ಇಟ್ಬಿಟ್ರೆ ಕರೆಕ್ಟಾಗಿ ಆಗಿಬಿಡುತ್ತೆ. ತುಂಬ ಚೆನ್ನಾಗಿ ಗಿಣ್ಣಾಗುತ್ತೆ ಕಣ್ರಿ. ತುಂಬ ತುಂಬಾ ಒಂಥರ ಮೆತ್ತ ಎಷ್ಟು ಸ್ಮೂತ್ ಇರುತ್ತಂತಂದರೆ ಬಾಯಲ್ಲಿ ಇಟ್ಟರೆ ಹಂಗೆ ಕರಿಗೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಾಗುತ್ತೆ.
ಅದು ಪಾತ್ರೆ ಹಿಡಿಸ್ಲಿಲ್ಲ. ಸೊ ಹಾಗಾಗಿ ಇನ್ನು ಬೇರೆ ಒಂದು ಪಾತ್ರೆ ಇಟ್ಕೊಬಿಟ್ಟು ಅದರೊಳಗಡೆನೆ ಹಾಕ್ಕೊಂಡೆ ಹಾಲು. ಕರೆಕ್ಟಾಗಿ ನೋಡಿ, ಇಷ್ಟು ಇದ್ದರೆ ಸಾಕು. ಇನ್ನು 3 ವಿಸಲಿಂದ 4 ವಿಸಲ್ ಹಾಕ್ಸ್ಕೋಬೇಕು. ಕರೆಕ್ಟಾಗಿ ನಾವು 3 ವಿಸಲಿಂದ 4 ವಿಸಲ್ ಹಾಕ್ಸ್ಕೊಂಡ್ರೆ ಇನ್ನು ಗಾಳಿ ಹೋಗೋ ತನಕ ಹಾಗೆ ಬಿಟ್ಬಿಡಬೇಕು. ಆಮೇಲೆ ಕುಕ್ಕರ್ ಮುಚ್ಚಳ ತೆಗೆದು ನೋಡಿದರೆ ತುಂಬ ಟೇಸ್ಟಿಯಾಗಿರೋ, ಎಲ್ದಿಯಾಗಿರೋ ಒಂದು ಗಿಣ್ಣು ರೆಡಿ ಆಗಿಬಿಡುತ್ತೆ. ನಮ್ಮನೇಲಂತೂ ತುಂಬ ಇಷ್ಟಪಟ್ಟು ತಿಂತೀವಿ ನಾವು. ಫುಲ್ಲು ಎಲ್ತಿಯಾಗಿರೋ ಇದು ಕಂಡ್ರೆ ರೆಸಿಪಿ ಅಂತಲೇ ಹೇಳ್ಬೋದು. ಗಿಣ್ಣು ಫುಲ್ಲು ಎಲ್ತಿ, ತುಂಬ ಚೆನ್ನಾಗಿ. ಅಂದರೆ ನಮ್ಮ ಹಳ್ಳಿ ಕಡೆ ಅಷ್ಟೊಂದು ಕೊಡಲ್ಲ, ಯಾಕಂದರೆ ಶೀತ ಆಗಿಬಿಡುತ್ತೆ ಅಂತ ಹೇಳ್ತಾರೆ. ಸೊ ಅದು ಎಷ್ಟು ನಿಜನೋ ಎಷ್ಟು ಸುಳ್ಳು ಅಂತ ಗೊತ್ತಿಲ್ಲ ನನಗೆ. ಅಂದರೆ ಡಾಕ್ಟ್ರು ಸಮೇತ ರೆಫರ್ ಮಾಡ್ತಾರೆ ಗಿಣ್ಣುನ. ಅಂದರೆ ಆರೋಗ್ಯ ಸಮಸ್ಯೆ ಏನಾನ ಇದ್ದವರಿಗೆ ಗಿಣ್ಣು ರೆಫರ್ ಮಾಡ್ತಾರೆ. ಸೊ ಹಾಗಾಗಿ ನಮ್ಮ ಮನೇಲಿ ಎಲ್ಲರೂ ತಿಂತೀವಿ, ಅವ್ರವ್ರ ನಂಬಿಕೆ ಅವ್ರಿಗೆ ಬಿಟ್ಟಿದ್ದು. ಸೊ ನೋಡಿ, ಇನ್ನು ವಿಸಲ್ 3 ವಿಸಲ್ ಬಂದಮೇಲೆ ಗಾಳಿ ಎಲ್ಲ ತೆಗೆದ್ಮೇಲೆ ಈ ರೀತಿ ಆಯಿತು. ಎಷ್ಟು ಕ್ಲೀನಾಗಿ, ಎಷ್ಟು ಮೃದುವಾಗಿ, ಸ್ಮೂತಾಗಿದೆ ನೋಡಿ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ ಮೂಲಕ ಹೇಳಿ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿಯವರಿಗೆ ಶೇರ್.